ನಜೀರ್ ಅಹಮದ್ ಅವರು ನಮ್ಮೆಲ್ಲರ ಸಹಕಾರವನ್ನ ಈ ಭಾಗದಲ್ಲಿ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಚಂದ್ರೇಗೌಡರು ಅವರೆಲ್ಲ ಸ್ನೇಹ ತೆಗೆದುಕೊಂಡು ನಮ್ಮ ಮಿಲ್ಕ್ ಯೂನಿಯನ್ ಬೈರೇಗೌಡರಲ್ಲಿದ್ದಾರೆ, ಇಲ್ಲೇ ಇದ್ದಾರೆ. ಅವರು ಇವರೆಲ್ಲರನ್ನು ಕೋಆರ್ಡಿನೇಟರ್ ಇದ್ದಾಗಿದ್ದಾರೆ.
ನನ್ನ ಹೆಸರು ಎಂ ರಾಜೇಶ್ ಅಂತ. ಕಲ್ವಾ ಚಿಕ್ಕವಲ್ಲಬ್ಬಿ ವಾರ್ಡ್ ನಂಬರ್ 3ರಿಂದ ಸ್ಪರ್ಧಿಸ್ತಾ ಇದ್ದೀನಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ. ಈ ಗ್ರಾಮದ ಕಲ್ವಾ ಚಿಕ್ಕವಲ್ಲಬ್ಬಿ ಗ್ರಾಮಕ್ಕೆ ಮತ್ತು 3 2 ಮುನಿರಾಜ್ ಅವರು ಬೆಟ್ಟಹೊಸಪುರ ಮತ್ತು ಮಂಜಲಿ ಗ್ರಾಮದಿಂದ ಸ್ಪರ್ಧೆ ಮಾಡ್ತಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ. ಈ ಕಲ್ವಾ ಚಿಕ್ಕೊಲ್ಲಬ್ಬಿ ಗ್ರಾಮಕ್ಕೆ ನನ್ನ ಮೊದಲ ಆದ್ಯತೆ ಗ್ರಾಮದ ಅಭಿವೃದ್ಧಿ ಕಡೆ ಹೆಚ್ಚಿನ ಒತ್ತನ್ನು ಕೊಟ್ಟು, ಗ್ರಾಮದ ಅಭಿವೃದ್ಧಿ ಕಡೆ ಹೆಚ್ಚು ಗಮನ ಹರಿಸಿ, ಇನ್ನು ಬೇರೆ ಎಲ್ಲ ಕುಂದುಕೊರತೆಗಳನ್ನು ಎಲ್ಲ ಹಿರಿಯರ ಮುಖಂಡತ್ವದಲ್ಲಿ ಸರಿಸಮಾನವಾಗಿ ಒಂದು ಒಳ್ಳೆ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗೋದಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು ಇನ್ನು ಎಲ್ಲ ಹಿರಿಯರನ್ನು ಒಟ್ಟುಗೂಡಿ ನನ್ನ ಜೊತೆ ಎಲ್ಲ ಶಾಸಕರಿದ್ದಾರೆ, ನಮ್ಮ MLC Anil ಅಣ್ಣವರಿದ್ದಾರೆ, ನಮ್ಮ ಹಿರಿಯ ಮುಖಂಡರು ಮಾಜಿ ಸಭಾಪತಿಗಳಾದಂಥ ಸುದರ್ಶನ್ ಸಾಹೇಬರಿದ್ದಾರೆ. ಇವರೆಲ್ಲರ ಮಾರ್ಗದರ್ಶನದಲ್ಲಿ ಅವರ ನೆರವನ್ನು ಪಡೆದುಕೊಂಡು ನಮ್ಮ ಗ್ರಾಮದ ಹಿರಿಯ ಮುಖಂಡರುಗಳು ಮತ್ತು ನನ್ನ ಸ್ನೇಹಿತರ ಸಲಹೆಗಳನ್ನು ತೆಗೆದುಕೊಂಡು ಗ್ರಾಮದ ಅಭಿವೃದ್ಧಿಗೆ ಹೆಚ್ಚು ಆದ್ಯತೆಯನ್ನು ಕೊಡ್ತೇನೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ನಾನು ಬೆಟ್ಟಸ್ಪುರ ಮಂಜಲಿ ವಾರ್ಡ್ ನಂಬರ್ 2ರಿಂದ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾ ಇದ್ದೀನಿ. ನನ್ನ ಉದ್ದೇಶ, ಮುಂದಿನ ಗುರಿ, ನಮ್ಮ ಈ ಎರಡೂರಲ್ಲೂ ಏನು ಸೌಲಭ್ಯ ಇಲ್ವೋ ಆ ಸೌಲಭ್ಯನ ಕಲ್ಪಿಸಿ ಜನರಿಗೆ ಅನುಕೂಲ ಮಾಡ್ತಕ್ಕಂಥದ್ದೇ ನನ್ನ ಮೊದಲನೇ ಕರ್ತವ್ಯ ಆಗಿರ್ತದೆ. ಅದಲ್ಲದೆ ಎರಡೂರಲ್ಲೂ ಸಹ ಶಾಂತಿಯುತವಾಗಿ ನೆಲೆಸೋ ಥರ ಯಾವುದೇ ಒಂದು ಗಲಾಟೆ ಜಗಳ ಇಲ್ಲದೆ ಹಿರಿಯರ ಸಮ್ಮುಖದಲ್ಲಿ ಹಿರಿಯರ ಒಂದು ಇದನ್ನು ತಗೊಂಡು ನೆರವು ತಗೊಂಡು ಇವೆಲ್ಲ ಬಗೆಹರಿಸ್ತೀವಿ, ಆರಾಮಾಗಿರ್ತೀವಿ. ಇಲ್ಲಿ ಊರಿಗೆ ಏನು ಕಾರ್ಯಕ್ರಮ ಇಲ್ಲ ಏನು ಇದೆಯೋ ಅದನ್ನು ಬಗೆಹರಿಸೋಕೆ ಪ್ರಯತ್ನ ಪಡ್ತೀವಿ. ಚೆನ್ನಾಗಿದೆ, ನಮ್ಮ ಮೇಲೆ ಅಭಿಮಾನ ಇಟ್ಟಿದ್ದಾರೆ. ನಾನು ಈ ಊರಿನ ಮೊಮ್ಮಗ, ನನಗೂ ಇಲ್ಲೆಲ್ಲ ಒಲವಿದೆ. ಕಾಂಗ್ರೆಸ್ ಪಕ್ಷದಲ್ಲಿ ನನ್ನನ್ನು ಗೆಲ್ಲಿಸಿ ಆರಿಸಿ ಕಳಿಸ್ತಾರೆ ಅನ್ನೋ ನಂಬಿಕೆ ಇದೆ. ಇಲ್ಲ ಸರ್, ಖಂಡಿತವಾಗ್ಲೂ ಇಲ್ಲ. ಎಲ್ಲ ಮತದಾರರಲ್ಲಿ ಮತ್ತೊಮ್ಮೆ ಮನವಿ ಮಾಡಿಕೊಡ್ತಾ ಇದ್ದೀನಿ. ಬೆಟ್ಟಸ್ಪುರ ಮಂಜಲಿ ವಾರ್ಡ್ನ ನನ್ನನ್ನು ಮತ್ತು ಕಲ್ವಾ ಚಿಕ್ಕಲ್ಲಬ್ಬಿ ವಾರ್ಡ್ ರಾಜೇಶ್ ಅಣ್ಣವರನ್ನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಜಯಶೀಲವಾಗಿ ಮಾಡಬೇಕಾಗಿ ನಿಮ್ಮೆಲ್ಲರಲ್ಲೂ ಮತ್ತೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಜೀರ್ ಅಹಮದ್ ಅವರು ನಮ್ಮೆಲ್ಲರ ಸಹಕಾರವನ್ನ ಈ ಭಾಗದಲ್ಲಿ ಇನ್ನೂ ಕೂಡ ಹೆಚ್ಚಿನ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ಚಂದ್ರೇಗೌಡರು ಅವರೆಲ್ಲ ಸ್ನೇಹ ತೆಗೆದುಕೊಂಡು ನಮ್ಮ ಮಿಲ್ಕ್ ಯೂನಿಯನ್ ಬೈರೇಗೌಡರಲ್ಲಿದ್ದಾರೆ, ಇಲ್ಲೇ ಇದ್ದಾರೆ. ಅವರು ಇವರೆಲ್ಲರನ್ನು ಕೋಆರ್ಡಿನೇಟರ್ ಇದ್ದಾಗಿದ್ದಾರೆ.